ಹಾಯ್ ಬಂಧುಗಳೇ, Kamadenu Kannada Vlogsಗೆ ಸ್ವಾಗತ. ಹೇಗಿದ್ದೀರಾ ಎಲ್ಲ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ ಇವತ್ತು ವಿಡಿಯೋ ಮಾಡೋಕ್ಕೆ. ಬೆಳಗ್ಗೆನೆ ಮನೆಯೆಲ್ಲ ಕ್ಲೀನ್ ಮಾಡಿದೆ. ಮತ್ತು ನಿಮ್ಮ ಹತ್ರ ನಾನು ಇನ್ನೂ ಒಂದು ಹಂಚ್ಕೋಬೇಕು. ಯಾಕೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋತಾ ಇಲ್ಲ, ಸುಮ್ಮನೆ ನೋಡ್ತಾ ಇದ್ದೀರಾ? ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನನಗೂ ಇಂಟ್ರೆಸ್ಟ್ ಬರುತ್ತೆ, ಒಳ್ಳೊಳ್ಳೆ ವೀಡಿಯೋಗಳನ್ನ ಮಾಡಿ ಹಾಕಬೇಕು ಅಂತ. ನಾನು ಕಷ್ಟಪಟ್ಟೆ ವೀಡಿಯೋ ಮಾಡ್ತೀನಿ. ಮನೆ ಕೆಲಸ ಮಾಡಿಕೊಂಡು, ಮಕ್ಕಳು ನೋಡಿಕೊಂಡು, ಸ್ಕೂಲ್ಗೆ ಹೋಗಿ ಬಂದು ಹಸು ಕರು ಎಲ್ಲ ನೋಡಿಕೊಂಡು ವೀಡಿಯೋ ಮಾಡ್ತೀನಿ. ಯಾಕೆ ನಿಮ್ಗೆ ಯಾರಿಗೂ ನನ್ನ ವೀಡಿಯೋ ಇಷ್ಟ ಆಗ್ತಿಲ್ವಾ? ನೀವು ವೀಡಿಯೋ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ತಾನೇ ನಾನು ವೀಡಿಯೋ ಮಾಡೋಕ್ಕೆ ನಂಗೆ ಇಂಟ್ರೆಸ್ಟ್ ಬರೋದು. ಅಟ್ಲೀಸ್ಟ್ ಡಿಸೆಂಬರ್ ತಿಂಗಳಲ್ಲಿ ನನಗೆ ಒಂದು 56 ಸಬ್ಸ್ಕ್ರೈಬ್ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಸಪೋರ್ಟ್ ಇರುತ್ತೆ ಅಂತ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಎಲ್ಲರೂ. ಯಾರ್ಯಾರು ಮಾಡ್ಕೊಂಡಿಲ್ಲ, ಯಾರ್ಯಾರು ಸುಮ್ಮನೆ ನೋಡ್ತಾ ಇದ್ದೀರಾ, ನೀವೆಲ್ಲ ಮಾಡಿಕೊಂಡ್ರೆ ನನಗೂ ಹುಮ್ಮಸ್ಸಿರುತ್ತೆ. ವಾ, ನಾನು ಸಬ್ಸ್ಕ್ರೈಬ್ ಮಾಡ್ಕೋತಾರೆ, ನಾನು ಇನ್ನೂ ತುಂಬಾ ವೀಡಿಯೋಗಳನ್ನ ಮಾಡಿ ಹಾಕಬೇಕು ಅಂದ್ಬಿಟ್ಟು. ಇವತ್ತು ನನ್ನ ಮಗ ತಿಂಡಿ ಲೇಟಾಯಿತು ಅಂತ ಅವರಪ್ಪ ತಿಂಡಿ ಹೇಳ್ಕೊಡ್ತಿದ್ರು. ನನ್ನ ದೊಡ್ಡ ಮಗ ಒಲೆ ಮೇಲೆ ಒಲೆ ಹಸ್ಕೊಂಡು ತಿಂಡಿ ಮಾಡ್ತಿದ್ದ. ಸೀಮೆ ಬದನೆಕಾಯಿ ಪಲ್ಯನ ಏಳಿಸ್ಕೊಂಡು ಪಲ್ಯ ಮಾಡ್ದ, ತುಂಬ ಚೆನ್ನಾಗಿತ್ತು. ನಾನು ಬಂದು ಅವ್ರ ಜೊತೆಗೆ ಚಪಾತಿ ಎಲ್ಲ ಮಾಡಿ ಕೊಟ್ಟೆ ಅವರಿಗೆ, ತಿಂದರು ಮಕ್ಕಳು. ಅವನಿಗೆ ಮೊಸರನ್ನ ಬೇಕು ಅಂತ ಹೇಳ್ದ. ಅನ್ನ ಮಾಡಿದ್ದೆ, ಮೊಸರನ್ನನೂ ಅವನೇ ಮಾಡ್ಕೊಂಡ, ಚೆನ್ನಾಗಿತ್ತು. ನಾನು ಎಲ್ಲ ಕೆಲಸನ ಇವತ್ತು ಭಾನುವಾರ ಅಲ್ವಾ, ಮನೇಲಿ ಸ್ವಲ್ಪ ರೆಸ್ಟ್ ತೊಗೊಳ್ಳೋಣ ಅಂದ್ಬಿಟ್ಟು ಬೇಗ ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲ ಮಾಡಿದೆ. ಆದರೆ ರೆಸ್ಟೇ ಸಿಗಲಿಲ್ಲ. ಇವತ್ತು ಸ್ವಲ್ಪ ಅಕ್ಕಿ ಕೆಲಸ ಎಲ್ಲ ಇತ್ತು, ಮತ್ತು ಕೊಬ್ಬರಿ ಎಣ್ಣೆ ಬಿಡಿಸ್ಬೇಕಿತ್ತು. ಇನ್ನೊಂದು ಸ್ವಲ್ಪ ಕೊಬ್ಬರಿ ಇತ್ತು, ಅದನ್ನೆಲ್ಲ ಒಣಗಾಕೊಂಡಿದ್ದೆ. ತುಂಬ ಬಿಸಿಲಿತ್ತು ಚೆನ್ನಾಗಿ ಅಂದ್ಬಿಟ್ಟು ಬೇಗ ಒಣಗಲಿ ಅಂದ್ಬಿಟ್ಟು ಎಲ್ಲ ಒಣಗಾಕಿದ್ದು. ನಾನು ಚಿಕ್ಕ ಮಗನ್ನ ನೋಡೋಕೆ ಬಿಟ್ಟಿದ್ದೆ, ನಾಯಿಗಳು ಬಂದು ಎತ್ಕೊಂಡು ಹೋಗ್ತಿದ್ವು ಅಂದ್ಬಿಟ್ಟು ನನ್ನ ಚಿಕ್ಕ ಮಗು ನೋಡ್ಕೋತಿದ್ದ ಪಾಪ ಬಿಸಿಲಲ್ಲೇ. ನಾನು ಒಳಗಡೆ ಎಲ್ಲ ಕೆಲಸ ಮುಗಿಸ್ಕೊಂಡು ಬರೋಷ್ಟ್ರೊಳಗಡೆ ಅವ್ನು ಕೂತ್ಕೊಂಡು ಆ ನಾಯಿ ಎಲ್ಲ ಓಡಿಸ್ಕೊಂಡು ಆಟ ಆಡ್ಕೊಂಡು ಅಲ್ಲೇ ಸೈಕಲ್ ಹೊಡ್ಕೊಂಡು ಕಾಯ್ತಾ ಇದ್ದ. ಪಾಪ ನಾನು ಹೇಳಿದ ಕೆಲಸ ಎಲ್ಲ ಮಾಡ್ತವೆ ನನ್ನ ಮಕ್ಕಳು, ಮತ್ತು ನಾನು ವೀಡಿಯೋ ಮಾಡೋಕ್ಕೂ ಸಪೋರ್ಟ್ ಮಾಡ್ತವೆ, ಎಲ್ಲನೂ ಮಾಡ್ತಾರೆ. ನನಗೆ ತುಂಬ ಖುಷಿ ಆಗುತ್ತೆ ಇವರು ಇಷ್ಟೊಂದು ಸಪೋರ್ಟ್ ಮಾಡೋದ ಮನೇಲಿ. ಆದರೆ ನೀವೇ ಸಪೋರ್ಟ್ ಮಾಡೋದು ಕಮ್ಮಿ ಆಗಿಬಿಟ್ಟಿದೆ. ಈ ಹಳ್ಳಿ ಲೈಫನ್ನು ಗೊತ್ತು ನಿಮಗೆ ಹೇಗಿರುತ್ತೆ ಅಂತ. ನಾನು ಇಷ್ಟೆಲ್ಲ ಕೆಲಸ ಮಾಡಿಕೊಂಡು ನಿಮಗೂ ನನ್ನ ಲೈಫ್ ಹೇಗಿರುತ್ತೆ ತೋರಿಸೋಣ ಅಂದ್ಬಿಟ್ಟು ವೀಡಿಯೋ ಮಾಡ್ತಾಯಿದ್ದೆ. ನಮ್ಮ ಮನೆಯವರು ಗದ್ದೆ ತಾಯಿಂದ ಬಂದು ಹಸು ಎಲ್ಲ ಕಟ್ಟಾಕಿ, ನಿನ್ನೆ ಶನಿವಾರ ಸಂತೆ ಆಗುತ್ತೆ, ಅಲ್ಲಿ ಸಂತೆಗೆ ಹೋದಾಗ ಗ್ರೇಪ್ಸ್ ತಂದಿದ್ರು, ಬ್ಲ್ಯಾಕ್ ಗ್ರೇಪ್ಸು. ಅದನ್ನು ಪಾಪ ನನ್ನ ಚಿಕ್ಕವನಿಗೆ ಜ್ಯೂಸು ಅಂದರೆ ತುಂಬ ಇಷ್ಟ. ನಮ್ಮ ಮನೆಯವ್ರು ಜ್ಯೂಸ್ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ನಾನು ಅಡುಗೆ ಮಾಡ್ತಿದ್ದೆ, ಅವ್ರು ಜ್ಯೂಸ್ ಎಲ್ಲ ಮಾಡಿಕೊಟ್ರು, ಕುಡಿದ್ರು ಮಕ್ಕಳುಗಳು, ಖುಷಿಪಟ್ಟರು. ಮತ್ತೇನು ಮಾಮೂಲಿ ನನ್ನ ಕೆಲಸ ಎಲ್ಲ ಮುಗಿಸಿ ಒಂದು ಅರ್ಧ ಗಂಟೆ ಮಲ್ಕೊಳ್ಳೋಣ ಅಂತ ಹೋದೆ, ಆಗಲಿಲ್ಲ. ನನ್ನ ಚಿಕ್ಕ ಮಗನಿಗೆಲ್ಲ ಸ್ನಾನ ಮಾಡಿಸಿ ಊಟ ಮಾಡಿಸ್ದೆ. ಮಾಡಿಸ್ಬಿಟ್ಟು ಮಾಮೂಲಿ ಇರುತ್ತಲ್ವ ಸಂಜೆ ಆ ಪಾತ್ರೆ ಎಲ್ಲ ತೊಳಿ, ಎಲ್ಲ ಕ್ಲೀನ್ ಮಾಡು ಇಡು ಅಂತ ಎಲ್ಲ ಇರುತ್ತೆ. ಎಲ್ಲ ಕ್ಲೀನ್ ಮಾಡಿಕೊಂಡು ತಿರ್ಗಾ ಹಸು ಕರು ಎಲ್ಲ ಒಳಗಡೆ ಕಟ್ಟಿದೆ. ಹಂಗೋ ಹಿಂಗೋ ಆಲೇ 5:30 ಆಗೇ ಹೋಯ್ತು. 5:30 ಅಷ್ಟರೊಳಗಡೆ ನಮ್ಮ ದೊಡ್ಡ ಭಾವ ಬಂದಿದ್ದರು. ಅವರಿಗೆ ಟೀ ಮಾಡಿಕೊಟ್ಟು ಒಂದು ಆಪಲ್ ಕಟ್ ಮಾಡಿಕೊಟ್ಟೆ. ಅವ್ರೇನು ಇರಲಿಲ್ಲ, ಒಂದು ಅರ್ಧ ಗಂಟೆ ಕೂತ್ಕೊಂಡಿದ್ರು, ಹೊರಟ್ಬಿಟ್ರು ಅವರೆಲ್ಲ. ನಾನು ಮಾಮೂಲಿ ಪಾತ್ರೆ ಎಲ್ಲ ತೊಳೆದಿಟ್ಟು ಇನ್ನು ರಾತ್ರಿ ಅಡುಗೆಗೆಲ್ಲ ರೆಡಿ ಮಾಡಿಬಿಡೋಣ, ಇನ್ನು ಬೆಳಗ್ಗೆ ಎದ್ದರೆ ಸ್ಕೂಲ್ ಇರುತ್ತೆ ನನಗೆ, ತಿಂಡಿಗೂ ಸ್ವಲ್ಪ ರೆಡಿ ಮಾಡಿ ಇಟ್ಕೊಳ್ಳೋಣ, ಬೇಗ ಅಡುಗೆ ಮಾಡಿಬಿಟ್ಟು ಬಟ್ಟೆ ಎಲ್ಲ ಜೋಡಿಸೋದಿತ್ತು, ಇವತ್ತು ಜೋಡಿಸೋಣ ಅಂದ್ಬಿಟ್ಟು ಮಾಡಿದೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನನ್ನ ರಿಕ್ವೆಸ್ಟ್ನ ನೀವು ಕೇಳಿದ್ದೀರಾ, ಎಲ್ಲ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹೇಳಿದ್ದೇ ಹೇಳ್ತಾ ಇದ್ದೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ನೀವು ಒಂದೊಂದು ಸಬ್ಸ್ಕ್ರೈಬು ನನಗೆ ತುಂಬ ಇಂಪಾರ್ಟೆಂಟು, ಒಂದೊಂದು ಲೈಕೂ ನನಗೆ ತುಂಬ ಇಂಪಾರ್ಟೆಂಟು. ನೀವು ಎಷ್ಟು ಸಪೋರ್ಟ್ ಮಾಡ್ತೀರೋ ಅಷ್ಟು ನನಗೆ ಹುಮ್ಮಸ್ಸು ಬರುತ್ತೆ ವೀಡಿಯೋ ಮಾಡಬೇಕು. ಎಲ್ಲೂ ವೀಡಿಯೋನ ಇಲ್ಲ ಒಂದಿನ ನೀವು ಆ ಥರ ಮಾಡಿಬಿಟ್ರೆ ನನಗೆ ಬೇಜಾರೇ ಆಗಿಬಿಡುತ್ತೆ, ಅಯ್ಯೋ ವೀಡಿಯೋ ಮಾಡೋಕ್ಕಾಗಲ್ವಲ್ಲಪ್ಪ ಅಂತ. ನೀವು ಖಂಡಿತ ನಂಗೆ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ನನ್ನ ಮಗುನೇ ಪಾತ್ರೆ ಎಲ್ಲ ತೊಳ್ಕೊಳ್ಳುತ್ತೆ ಪಪ್ಪು. ನಾನು ಹೇಳಿ ನನಗೂ ಸ್ವಲ್ಪ ಸ್ವಲ್ಪ ನಮ್ಮ ಮಕ್ಕಳು ಎಲ್ಲ ಹೆಲ್ಪ್ ಮಾಡ್ತಾರೆ. ಅದೇ ಸ್ವಲ್ಪ ಹಾಲೆಲ್ಲ ಬಿಸಿ ಮಾಡಿಟ್ಟಿದ್ದೆ, ಕುಡ್ದ. ನೋಡಿ, ಇಲ್ಲಿ ಸ್ನಾನಕ್ಕೆ ಬಂದರೆ ಸ್ನಾನಕ್ಕೆ ದೊಡ್ಡವನಿಗೆ ಸ್ನಾನ ಮಾಡಿಸ್ಬೇಕಾಗಿತ್ತು, ಚಿಕ್ಕವನಿಗೆ ಮಾಡಿಸಿದ್ದೆ. ದೊಡ್ಡವನ್ನ ಸ್ನಾನ ಮಾಡಿಸಲ್ಲ ಹೋಗು ಅಂತ ಹೇಳಿದೆ, ಅದಕ್ಕೆ ಹಂಗೆ ಆಡ್ತಿದ್ದ. ಇವ್ನು ನಗ್ತಾ ಇದ್ದ ಚಿಕ್ಕವನು. ಇಲ್ಲಿಗೆ ನನ್ನ ವಿಡಿಯೋ ಮುಗಿಯುತ್ತೆ. Thank you.